Belur ತಾಲೂಕಿನ ಚೀಕನಹಳ್ಳಿ ಗ್ರಾಮ ಪಂಚಾಯಿತಿ ಕಾಗೋಡು ಗ್ರಾಮದ ಜಾಕನಹಳ್ಳಿ ಎಸ್ಟೇಟ್ ಬಳಿ ಮೂರು ತಿಂಗಳಷ್ಟೇ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಕಾಂಕ್ರೀಟ್ ರಸ್ತೆ ಹಾಗೂ ಸಾರ್ವಜನಿಕರ ಸಂಪರ್ಕ ಸೇತುವೆ ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಗೆ ಕೊಚ್ಚಿ ಹೋಗಿದ್ದು, ಸುಮಾರು ಹನ್ನೆರಡು ಕುಟುಂಬಗಳು ಹೊರಬರಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕಿನಾದ್ಯಂತ ಸುಮಾರು ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಚೀಕನಹಳ್ಳಿ, ಸಿರಗೂರು ಹಾಗೂ ಅರೇಹಳ್ಳಿ ಸೇರಿದಂತೆ ಇನ್ನಿತರ ಎಸ್ಟೇಟ್ಗಳಿಗೆ ಸೇರಿದ ಸಂಪರ್ಕ ಸೇತುವೆ ಮಳೆಯಿಂದ ಕೊಚ್ಚಿ ಹೋಗಿದ್ದು, ದಿನನಿತ್ಯ ಕಾರ್ಯಗಳಿಗೆ ಬೇಲೂರು ಹಾಗೂ ಅರೇಹಳ್ಳಿ ಭಾಗಗಳಿಗೆ ತಲುಪಲು ತೊಂದರೆಯಾಗುತ್ತಿರುವುದಲ್ಲದೆ ಆಸ್ಪತ್ರೆ ಹಾಗೂ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ತೆರಳುವ ಹಳ್ಳದಲ್ಲಿ ನೀರು ರಭಸವಾಗಿ ಹರಿಯುತ್ತಿರುವುದರಿಂದ ತೊಂದರೆಯಾಗಿದೆ. ಆನೆಗಳ ಹಾವಳಿ ಪ್ರತಿನಿತ್ಯ ಈ ಭಾಗದಲ್ಲಿ ಬೀಡು ಬಿಟ್ಟಿರುವುದರಿಂದ ಜೀವನದ ಹಂಗು ತೊರೆದು ಬದುಕುವ ಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಎಂ ಮಮತಾ ಅವರು ಈ ಸೇತುವೆಯನ್ನ ಆರ್ಪಿಡಿ ಇಲಾಖೆಯವರು ಮಾಡಿದ್ದರು. ಆದರೆ ನೀರಿನ ಸೆಳೆತಕ್ಕೆ ಪಕ್ಕದ ಭೂಮಿಯ ಸಮೇತ ರಸ್ತೆ ಹಾಗೂ ಸೇತುವೆ ಕೊಚ್ಚಿ ಹೋಗಿದೆ. ಈಗಾಗಲೇ ಮೇಲ್ಭಾಗದಲ್ಲಿರುವ ಹನ್ನೆರಡು ಕುಟುಂಬಗಳಿಗೆ ತಾತ್ಕಾಲಿಕವಾಗಿ ತಿರುಗಾಡಲು ಹಾಗೂ ಕಾರ್ಮಿಕರು ಸಂಚರಿಸಲು ಬದಲಿ ರಸ್ತೆಯನ್ನ ಮಾಡಿಕೊಡಲಾಗುವುದು. ಪ್ರಕೃತಿ ವಿಕೋಪಗಳಿಗೆ ಹಾನಿಯಾಗಿರುವ ಬಗ್ಗೆ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಶಾಶ್ವತ ಪರಿಹಾರವನ್ನ ಮಾಡಿಕೊಡಲಾಗತ್ತೆ. ತಾಲೂಕು ಆಡಳಿತವೇ ಖುದ್ದು ನಿಂತು ಸಮಸ್ಯೆಯನ್ನ ಬಗೆಹರಿಸುತ್ತೇವೆ ಎಂದರು.
ಇದು ಚೀಕ್ನಹಳ್ಳಿ ಗ್ರಾಮ ಪಂಚಾಯತಿಯ ಕೋಗುಡಿನ ಮಟ್ಟದ ಜಾಕ್ನಹಳ್ಳಿ ಅನ್ನೋ ಗ್ರಾಮ. ಇದು ಸುಮಾರು ಹತ್ತು ದಿವಸದಿಂದ ಅತಿವೃಷ್ಟಿ ತುಂಬ ಮಳೆ ಬರ್ತಾ ಇರೋದ್ರಿಂದ ನಿನ್ನೆ ರಾತ್ರಿ ಸಂಭವ ಒಂದು ಆರರಿಂದ ಏಳು ಇಂಚ್ ಮೇಲೆ ಅಧಿಕವಾಗಿ ಮಳೆ ಆಗಿರೋದ್ರಿಂದ ಈ ಈ ಮಟ್ಟ ಜಾಕ್ನಹಳ್ಳಿ ಹೋಗುವಂಥ ಬ್ರಿಡ್ಜ್ ಏನಾಗಿದೆ ಸಂಪೂರ್ಣವಾಗಿ ಈಗ ಕೆಲವು ಮೂರು ತಿಂಗಳಿಂದ ಆದಂಥ ಸಿಮೆಂಟ್ ರಸ್ತೆ ಇದು. ಆದರೆ ಇದು ಫುಲ್ಲು ಫುಲ್ಲು ಏನಾಗಿದೆ, ಎಲ್ಲ ಇದನ್ನು ಬಿದ್ದೋಗಿದೆ. ಹಾಗೆ ಇವ್ರ ಮನೆಗೆ ಈ ರೋಡು ಮತ್ತು ಎಸ್ಟೇಟಿಗೆ ಹೋಗುವಂಥ ಈ ರಸ್ತೆ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಇವ್ರು ಯಾವುದೇ ಹಾಸ್ಪಿಟ್ಲು ಅಥವಾ ಏನಕ್ಕೆ ಹೋಗೋದಾದ್ರೂ ಇವ್ರಿಗೆ ಯಾವುದೇ ಬದಲಿ ವ್ಯವಸ್ಥೆ ಕೂಡ ಇರುವುದಿಲ್ಲ.
ಕಾರ್ಮಿಕರು ಕೂಡ ಹೊರಗಡೆಯಿಂದ
ಕಾರ್ಮಿಕರಿಗೂ ಸಹ ಇಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೂ ಸಹ ತೊಂದರೆ ಆಗಿದೆ.
ಹೊರಗಡೆಯಿಂದ ಬರ್ತಾರೆ.
ಅವ್ರ ಕಾರ್ಮಿಕರು ಬೇರೆ ಅಲ್ಲಿ ಹೋಗೋಕ್ಕೂ ಸಹ ಇದು ಕಲ್ಪಿಸುವಂತ ರೋಡೇ ಮುಚ್ಚಿ ಹೋಗಿದೆ.
ಸುನಿಲ್ ಕುಮಾರ್ ಅಂತ.
ನಮಸ್ತೆ. ಇವತ್ತು ಬೆಳಗ್ಗೆನೆ ನಮಗೆ ಇಲ್ಲಿ ಕೋಗೋಡು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಕೋಗೋಡು ಜಾಕ್ನಹಳ್ಳಿ ವಿಲೇಜಲ್ಲಿ ರಸ್ತೆ ಮತ್ತು ಹಳ್ಳದಲ್ಲಿರುವಂತಹ ಇದು ಡ್ಯಾಮೇಜ್ ಆಗಿದೆ ಅಂತ ಮಾಹಿತಿ ಬಂತು. ಅದರ ಪ್ರಕಾರ ನಾನು ವಿಸಿಟ್ ಮಾಡಿದ್ದೀನಿ. ಇದು ಪಿ ಆರ್ ಡಿ ಇಲಾಖೆಯಿಂದ ಕೆಲಸ ಆಗಿದೆ. ಬಟ್ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಎಲ್ಲ ಬ್ರಿಡ್ಜು ಮತ್ತು ರಸ್ತೆ ಎರಡೂ ಕೂಡ ಕೊಚ್ಕೊಂಡು ಹೋಗಿದೆ. ಇಲ್ಲಿಂದ ಒಂದು ಹನ್ನೆರಡು ಕುಟುಂಬಗಳು ಇಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಇವಾಗ ಯಾವುದೇ ರೀತಿ ಊರುಗಳಿಗೆ ಓಡಾಡೋದಕ್ಕೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ, ಇದಾಗಿದೆ. ಸೊ ಹಾಗಾಗಿ ಇಲಾಖೆಯವರು ನಾವು ನಿಂತ್ಕೊಂಡು ಆ ಕುಟುಂಬಗಳಿಗೆ ಯಾವುದೇ ರೀತಿ ತೊಂದರೆ ಆದರೂ ಕೂಡ ನಾವು ಅವ್ರ ಜೊತೆ ಇದ್ದು ಅಟೆಂಡ್ ಮಾಡ್ತೀವಿ ಮತ್ತು ಇಮಿಡಿಯೇಟಾಗಿ ರಸ್ತೆ ಸರಿಪಡಿಸೋದಕ್ಕೂ ಕೂಡ ನಾವು ಕ್ರಮ ವಹಿಸ್ತೀವಿ. ನಮ್ಮ ಗಮನಕ್ಕೆ ಬಂದಿದೆ, ಈಗ ಭೇಟಿ ಮಾಡಿದ್ದೀವಿ, ಗೊತ್ತಾಗಿದೆ ಈಗ ಎಂಟು ಕುಟುಂಬಗಳಿಗೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ, ಬೇರೆ ಕಡೆಯಿಂದ ಓಡಾಡೋದಕ್ಕೆ ಅಥವಾ ಆಸ್ಪತ್ರೆಗೆ ಮತ್ತೊಂದು ಓಡಾಡೋದಕ್ಕೆ ಅವ್ರಿಗೆ ಬೇರೆ ಕಡೆ ಅವಕಾಶ ಇಲ್ಲ ಅಂತ ಗೊತ್ತಾಗಿದೆ. ಸೊ ನಾವು ಇಂಜಿನಿಯರ್ ಹತ್ರ ಮಾತಾಡಿದ್ದೀನಿ, ಈಗ ಇಮಿಡಿಯೇಟಾಗಿ ಬಂದು ಸಂಜೆ ಒಳಗಡೆ ಅವ್ರಿಗೆ ಬದಲಿ ವ್ಯವಸ್ಥೆ ಮಾಡ್ತಾರೆ.